Four five one two three four five. One two three four five ಒಂದು ಎರಡು ಮೂರು ನಾಲ್ಕು. See one two three four ಒಂದು ಎರಡು ಮೂರು ನಾಲ್ಕು. ಒಂದು ಎರಡು ಮೂರು ನಾಲ್ಕು. One one two three four five. ಈ ಲೈನ್ ಬಿಟ್ಟು ಪಕ್ಕದ್ದು. ಒನ್ ಟೂ ತ್ರೀ ಫೋರ್ ಒಂದು ಒಂದು ಎರಡು ಮೂರು ನಾಲ್ಕು ಐದು ಒಂದು ಎರಡು ಮೂರು ನಾಲ್ಕು. ಸಿ ಈ ಮೂಲೆಯಿಂದ ಈ ಪಕ್ಕದ್ದು ನಾಲ್ಕಕ್ಕೆ ಈ ರೀತಿ ಸೇರಿಸಿದ್ರೆ ಈಸಿಯಾಗಿ ಸ್ಕ್ವೇರ್ ಈಸಿಯಾಗಿ ಸ್ಟಾರ್ ಕ್ರಿಯೇಟ್ ಆಗುತ್ತೆ. ಓಕೆ, ಇದಕ್ಕೆ ಯಾವ ಬಣ್ಣ ಬೇಕಾದ್ರೂ ಹಾಕೋ ಫಿಲ್ ಮಾಡ್ಕೋಬೋದು. ದೊಡ್ಡದಾಗಿ ಬರೆದಷ್ಟು ಬಣ್ಣಗಳನ್ನ ಎಷ್ಟು ಜಾಸ್ತಿ ದೊಡ್ಡದಾಗಿ ಬರೆದಷ್ಟು ಬಣ್ಣಗಳನ್ನ ಚೆನ್ನಾಗಿ ಫಿಲ್ ಮಾಡ್ಬೋದು. ಸಣ್ಣದಾಗಿ ಬರೆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಎರಡು ಮೂರು ನಾಲ್ಕು, ಇದು ಈ ಕಾರ್ನರಿಂದ ಒಂದು ಎರಡು ಮೂರು ನಾಲ್ಕು ಐದು, ಐದು ಬಿಟ್ಕೊಂಡು ನಾಲ್ಕು ನಾಲ್ಕು ನಾಲ್ಕು, ಇದು ಒಂದೆರಡು ಒಂದು ಎರಡು ಮೂರು ನಾಲ್ಕು. ಇದಕ್ಕಿನ್ನೂ ಈಸಿಯಾಗಿ ಸ್ಟಾರ್ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನೋಡಿ. ಜಸ್ಟ್ ಒಂದು ಸಣ್ಣದ ಚಕ್ಕೆ ಜೋಡಿಸೋದ್ರಿಂದ ಎಷ್ಟು ಈಸಿ ಸ್ಟಾರ್ ಕ್ರಿಯೇಟ್ ಆಗುತ್ತೆ. ಇದಕ್ಕೆ ಯಾವ ಬಣ್ಣ ಬೇಕಾದ್ರೂ ಹಾಕ್ಕೋಬೋದು, ನಿಮ್ಮ ಇಷ್ಟ ಆದ ಬಣ್ಣಗಳು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಮಕ್ಕಳಿಗೆ ಇದನ್ನು ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಯಾಗಿ ಬಣ್ಣ ಫಿಲ್ ಮಾಡ್ತಾರೆ. ನಾವೇ ಆದ್ರೂ ಇನ್ನೂ ಚೆನ್ನಾಗಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬರೆದ್ರೆ ಬಾಗಿಲಲ್ಲಿ ಚೆನ್ನಾಗಿ ಎದ್ದು ಕಾಣುವಂಥ ಒಂದು ರಂಗೋಲಿ ಹಾಕಿದ ಖುಷಿ ನಮಗಿರುತ್ತೆ. ಅದಕ್ಕೆ ಇದಕ್ಕೆ ಸ್ವಲ್ಪ ನಿಧಾನವಾಗಿ ಬಣ್ಣಗಳನ್ನ ಎಷ್ಟೊಂದು ಬಣ್ಣಗಳನ್ನ ಕಾಂಬಿನೇಷನ್ ಮಾಡಿ ಹಾಕ್ಬೋದು. ಒಂದೇ ಬಣ್ಣನೂ ಕಾಂಬಿನೇಷನ್, ಒಂದೇ ಬರೀ ಆರು ಏಳು ಬಣ್ಣ ಹಾಕಿ ಮಧ್ಯದಲ್ಲಿ ಎಲ್ಲ ಮಿಕ್ಸಿಂಗಲ್ಲಿ ಎಷ್ಟು ಬಣ್ಣಗಳನ್ನ ಹಾಕ್ಬೋದು ಅಂದರೆ ಪೇಷನ್ಸ್ ಬೇಕಷ್ಟೇ ನೋಡಿ.
ಇದಕ್ಕೆ ಎಷ್ಟು ಬೇಕಾದ್ರೂ ಬಣ್ಣ ತುಂಬೋದು ನೋಡಿ. ಯಾವ ಬಣ್ಣ ಬೇಕಾದ್ರೂ ತುಂಬಿ, ಯಾವ ಹದದಲ್ಲಾದರೂ ತುಂಬಿ, ಸಿಂಪಲ್ಲಾಗಾದ್ರೂ ತುಂಬಿ, ಡಾರ್ಕ್ ಕಲರಲ್ಲಾದರೂ ಹಾಕಿ, ಎಲ್ಲದಕ್ಕೂ ಇದಕ್ಕೆ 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 ಈ ಈ ಬಾಕ್ಸ್ಗೆ, ಸ್ಕ್ವೇರ್ಸ್ ತ್ರಿಕೋನಗಳಿಗೆ, ಈ ಚೌಕಟ್ಟಿಗೆ, ಮತ್ತು ಫ್ಲವರ್ಸ್ಗೆ, ಈ ಗರಿಗಳಿಗೆ, ಈ ಪುಟ್ಟ ಪುಟ್ಟ ಫ್ಲವರ್ಸ್ಗೆ, ಬಂಚ್ಗೆ ಎಷ್ಟು ಕಲರ್ಸ್ ಫಿಲ್ ಮಾಡ್ಬೋದು ಇದಕ್ಕೆ. ಕೊನೆ ಪಕ್ಷ ನಾಲ್ಕರಿಂದ ಆರು ಕಲರ್ ಫಿಲ್ ಮಾಡ್ಬೋದು. ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ನನಗೂ ಖುಷಿಯಾಗುತ್ತೆ. ನೆಕ್ಸ್ಟ್ ಟೈಮ್ ಇದಕ್ಕೆ ಕಲರ್ ಮಾಡಿ ತೋರಿಸ್ತೀನಿ.
Thank you. Thank you for watching.